ಕ್ಷೇತ್ರ ಹಾಗೂ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಸರ್ವ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಪೋಲಿಂಗ್ ಅಧಿಕಾರಿಗಳಿಗೆ ಏನು ತರಬೇತಿಗಳನ್ನ ನೀಡಬೇಕು, ಎಲ್ಲ ತರಬೇತಿಗಳು ಕೂಡ ಆಗಿದ್ದಾವೆ. ಆ್ಯಂಡ್ ಹಾಗೆ ನಮ್ಮ ಏನು MCC ತಂಡಗಳು, FSC ತಂಡಗಳಾಗಿರ್ಬೋದು, ಚೆಕ್ ಪೋಸ್ಟ್ಗಳಾಗಿರ್ಬೋದು, ಎಲ್ಲ ತಂಡಗಳಿಗೂ ಕೂಡ ನಾವು ಹೆಚ್ಚಿನ ನಿಗಾ ವಹಿಸೋದಕ್ಕೆ ಈಗಾಗಲೇ ನಾವು ಡೈರೆಕ್ಷನ್ಸ್ನ ಕೊಟ್ಟಿದ್ದೀವಿ. ಲಾಸ್ಟ್ 72 ಅವರ್ಸಲ್ಲಿ ಏನೇನು ಕ್ರಮಗಳನ್ನ ತಗೊಳ್ಬೇಕು, ಲಾಸ್ಟ್ 48 ಅವರ್ಸಲ್ಲಿ ಯಾವ್ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಡೈರೆಕ್ಷನ್ಸ್ನ ಕೊಟ್ಟಿದ್ದೀವಿ. ಆಗಲೇ ಇವತ್ತು ಕೂಡ ನಾವು ವಿವಿಧ ಇಲಾಖೆಗಳ ಮುಖ್ಯಸ್ಥಗಳನ್ನ ಕರೆದ್ಬಿಟ್ಟು ಒಂದು ಸಮನ್ವಯ ಸಭೆಯನ್ನು ಕೂಡ ಮಾಡಿ ಯಾವ ಯಾವ ರೀತಿ ನಾವೆಲ್ಲರೂ ಸಹಕಾರದಿಂದ ಕಾರ್ಯನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಇವತ್ತು ಮೀಟಿಂಗ್ ಮಾಡಿ ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ನಾವು ಮಾಡಿದ್ದೀವಿ. ಆ್ಯಂಡ್ ನಮ್ಮ ಮಸ್ಟರಿಂಗ್ ಕೇಂದ್ರಗಳು, ಡಿಮಸ್ಟರಿಂಗ್ ಕೇಂದ್ರಗಳು ಕೂಡ ನಾವು ಸರ್ವ ಸಿದ್ಧತೆಯಿಂದ ತಯಾರು ಮಾಡ್ಕೊಂಡಿದ್ದೀವಿ. 25ನೇ ತಾರೀಕು ನಮ್ಮ ಎಲ್ಲ ಚುನಾವಣಾ ಸಿಬ್ಬಂದಿಗಳು ಬಂದು ಅವ್ರಿಗೆ ಇನ್ನೊಂದು ಬಾರಿ ಟ್ರೈನಿಂಗ್ ಕೊಟ್ಟು EVM ಮಿಷಿನ್ಸ್ಗಳು ಕೂಡ ಈಗಾಗಲೇ ಸಿದ್ಧತೆ ಆಗಿದ್ದಾವೆ. ಅವುಗಳನ್ನ ಕೊಟ್ಟು ಕಳಿಸೋದ್ರ ಬಗ್ಗೆ ರೂಟ್ ಮ್ಯಾಪ್ಗಳಾಗಿರ್ಬೋದು, ಬಸ್ ರೂಟ್ಗಳಾಗಿರ್ಬೋದು, ಹಾಗೆ ಅವ್ರಿಗೆ ರಾತ್ರಿ ಹೊತ್ತು ತಂಗೋದಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಹಾಗೂ ಇನ್ನು ನಮ್ದೇನು ಪೋಲಿಂಗ್ ಸ್ಟೇಷನ್ಸ್ಗಳಿದ್ದಾವೆ ಅವುಗಳು ಕೂಡ ಎಲ್ಲ ರೀತಿಯಾದಂತಹ ಏರ್ ಮ್ಯಾಪ್ ಫೆಸಿಲಿಟಿಗಳು ಇರೋದ್ರ ಬಗ್ಗೆನೂ ಕೂಡ ಖಚಿತಪಡಿಸ್ಕೊಂಡಿದ್ದೀವಿ. ಒಟ್ಟಿನಲ್ಲಿ 26ನೇ ತಾರೀಕು ಮತದಾನ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಬಾರಿ ವಿಶೇಷವಾಗಿ ನಾವು ಸಖಿ ಬೂತ್ಗಳನ್ನ ಕೂಡ ಮಾಡಿದ್ದೀವಿ, ರೈತ ಮತಗಟ್ಟೆ ಅಂತಲೂ ಮಾಡಿದ್ದೀವಿ, ಎತ್ನಿಕ್ ಬೂತ್ಗಳಂತಲೂ ಮಾಡಿದ್ದೀವಿ, ಹಾಗೂ ಯಂಗ್ ಪೋಲಿಂಗ್ ಸ್ಟೇಷನ್ಸ್ ಕೂಡ ಮಾಡಿದ್ದೀವಿ. ಸೊ ಅಲ್ಲಿಯೂ ಕೂಡ ವಿಶೇಷವಾಗಿ ಮತದಾರಗಳನ್ನ ಸೆಳೆಯೋದಕ್ಕೋಸ್ಕರ ಎಲ್ಲ ಸಿದ್ಧತೆಗಳನ್ನ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಕ್ಲಸ್ಟರ್ ಪೋಲಿಂಗ್ ಸ್ಟೇಷನ್ಸ್ನಲ್ಲಿ ವೋಟರ್ ಅಸಿಸ್ಟೆನ್ಸ್ ಬೂತ್ಗಳನ್ನ ಕೂಡ ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಅವ್ರಿಗೆ ಸರಿಯಾದ ಮಾಹಿತಿಯನ್ನು ನೀಡೋದ್ರ ಬಗ್ಗೆ ವಾಲಂಟಿಯರ್ಸ್ಗಳನ್ನ ಕೂಡ ಅಪಾಯಿಂಟ್ ಮಾಡ್ತಾ ಇದ್ದೀವಿ. ಹಾಗೆ ಹಿರಿಯ ನಾಗರಿಕರಿಗೆ ಹಾಗೂ ಅಂಗವಿಕಲ ಮತದಾರರು ಯಾರ್ಯಾರು ಬರ್ತಾ ಇದ್ದಾರೆ ಅವ್ರಿಗೆ ಅಸಿಸ್ಟೆನ್ಸ್ ಮಾಡೋ ಉದ್ದೇಶದಿಂದ ವಾಲಂಟಿಯರ್ಸ್ ಅಪಾಯಿಂಟ್ ಆಗಿದ್ದಾರೆ. ಮತ್ತು ವೀಲ್ ಚೇರ್ಗಳನ್ನ ಪ್ರತಿಯೊಂದು ಮತಗಟ್ಟೆಗಳಿಗೂ ಕೂಡ ಪ್ರೊವೈಡ್ ಮಾಡೋದ್ರ ಬಗ್ಗೆನೂ ಕೂಡ ನಾವು ಕ್ರಮನ ತಗೊಂಡಿದ್ದೀವಿ. ಸೊ ಎಲ್ಲ ರೀತಿಯಾದಂತಹ ಏನು ಕ್ರಮಗಳನ್ನ ತಗೊಳ್ಬೇಕು, ಎಲ್ಲ ಕ್ರಮಗಳನ್ನ ನಾವು ತಗೊಂಡು ಸರ್ವ ಸನ್ನದ್ಧರಾಗಿದ್ದೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.